ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಕರ್ನಾಟಕದಲ್ಲಿ ಎಲ್ಲ ವಾಣಿಜ್ಯ ಕಟ್ಟಡಗಳ ಬೋರ್ಡ್ಗಳಲ್ಲಿ ಕನ್ನಡ ಇರಲೇಬೇಕು ಅಂತ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಭಾರಿ ಪ್ರತಿಭಟನೆ ನಡೆಸ್ತಾ ಇದೆ. ಯಲಹಂಕದ ಏರ್ಪೋರ್ಟ್ದಲ್ಲಿ ಇವತ್ತು ಒಂದು ಪ್ರತಿಭಟನೆ ಕೂಡ ಆಯಿತು. ಸೊ ಹಾಗಾಗಿ ಮಾಲ್ ಆಫ್ ಏಷ್ಯಾಗೆ ನುಗ್ಗಿರುವಂಥ ಕರವೇ ಕಾರ್ಯಕರ್ತರನ್ನ ಪೊಲೀಸರು ಕೂಡ ತಡೆ ಹಿಡಿದಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನೋಡೋಣ ಬನ್ನಿ.
ಬೆಂಗಳೂರಿನಲ್ಲಿ 60% ಕನ್ನಡ ನಾಮಫಲಕಗಳನ್ನು ಹಾಕಬೇಕು ಎನ್ನುವಂಥ ನಿಟ್ಟಿನಲ್ಲಿ ಹಲವಾರು ದಿನಗಳಿಂದ ಬೇಡಿಕೆ ಇಡಲಾಗಿತ್ತು. ಅದರಲ್ಲೂ ಕರವೇ ನಾರಾಯಣಗೌಡರ ನೇತೃತ್ವದಲ್ಲಿ ಸಾಕಷ್ಟು ದಿನಗಳ ಹಿಂದೆಯೇ ಬೆಂಗಳೂರಿನಲ್ಲಿರುವಂತಹ ಮಳಿಗೆಗಳು, ಮಾಲ್ಗಳೆಲ್ಲವೂ ಕೂಡ ಕನ್ನಡವನ್ನು ಎಲ್ಲಿ ಕಡೆಗಣಿಸಲಾಗಿದೆ ಅವೆಲ್ಲವನ್ನೂ ಕೂಡ ಸರಿಪಡಿಸ್ಕೊಳ್ಬೇಕು ಎನ್ನುವಂಥ ನಿಟ್ಟಿನಲ್ಲಿ ಆಗ್ರಹವನ್ನು ಮಾಡಲಾಗಿತ್ತು. ಜೊತೆಗೆ ಎಲ್ಲೆಲ್ಲಿ ಸಮಸ್ಯೆ ಇದೆಯೋ, ಕನ್ನಡವನ್ನು ಕಡೆಗಣಿಸಲಾಗಿದೆ ಅಲ್ಲೆಲ್ಲವೂ ಕೂಡ ಭೇಟಿ ನೀಡಿ ಅಲ್ಲಿ ಎಚ್ಚರಿಕೆಯ ಗಂಟೆಯನ್ನು ಕೂಡ ಬಾರಿಸಲಾಗಿತ್ತು. ಈಗಿದ್ದು ಕೂಡ ಇವತ್ತಿನ ದಿನಕ್ಕೆ ಕಡೆ ಒಂದು ಸಮಯವನ್ನು ನಿಗದಿ ಮಾಡಿದ್ರು. ಈಗಿದ್ರೂ ಕೂಡ ಬೆಂಗಳೂರಿನಲ್ಲಿ ಸಾಕಷ್ಟು ಭಾಗದಲ್ಲಿ ಕನ್ನಡವನ್ನು ಕಡೆಗಣಿಸುವಂಥ ಕೆಲಸಲಾಗಿತ್ತು. ಜೊತೆಗೆ ಮಾಲ್ ಆಫ್ ಏಷ್ಯಾ, ಯಲಹಂಕದ ಹೆಬ್ಬಾಳ ಬಳಿ ಇರುವಂತಹ ಮಾಲ್ ಆಫ್ ಏಷ್ಯಾದಲ್ಲೂ ಕೂಡ 10% ಕೂಡ ಕನ್ನಡ ಅಕ್ಷರಗಳನ್ನು ಬಳಕೆ ಮಾಡಲಿಲ್ಲ, ನಾಮಫಲಕಗಳಲ್ಲಿ ಕನ್ನಡವನ್ನು ಅಲ್ಲಿ ನಮೂದಿಸಲಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಇವತ್ತು ಉಗ್ರವಾದಂತಹ ಹೋರಾಟವನ್ನು ಸದ್ಯ ಕನ್ನಡ ಪರ ಸಂಘಟನೆ, ಅದರಲ್ಲೂ ಕರವೇ ಸಂಘಟನೆ ಎನ್ನುವಂಥದ್ದು ಏನು ಕರೆ ನೀಡಿತ್ತು. ಬೆಂಗಳೂರಿನ ಏರ್ಪೋರ್ಟಿನಿಂದ ಭಾಗವಾಗಿ ಒಂದು ಮೆರವಣಿಗೆ ಜಾಥಾ ಮೂಲಕವಾಗಿ ಏಷ್ಯಾಫ್ ಅಂದರೆ ಹೆಬ್ಬಾಳ ಬಳಿ ಇರುವಂತಹ ಈ ಒಂದು ಮಾಲ್ ಬಳಿ ಪ್ರತಿಭಟನೆ ಕರೆ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿರುವಂತಹ ಪ್ರತಿಭಟನಾಕಾರನ್ನ ಒಂದು ತಡಿಲಿಕ್ಕೂ ಕೂಡ ಸ್ಥಳದಲ್ಲಿ ಪೊಲೀಸರನ್ನ ಹೆಚ್ಚಿನ ರೀತಿಯಲ್ಲಿ ನೇಮಕ ಮಾಡಲಾಗಿತ್ತು. ಈಗಿದ್ದು ಕೂಡ ಸದ್ಯ ಈಗಲೂ ಕೂಡ ಮಹಿಳಾ ಕಾರ್ಯಕರ್ತರು ಮಾಲ್ ಆಫ್ ಏಷ್ಯಾ ಬಳಿ ಪ್ರತಿಭಟನೆ ಮಾಡುವ ಮೂಲಕವಾಗಿ ಕನ್ನಡವನ್ನ ಕಡೆಗಣಿಸಲಿಕ್ಕೆ ಆಕ್ರೋಶವನ್ನ ಒಂದು ಹೊರಗಾಕುವಂಥ ಕೆಲಸ ಮಾಡಿದ್ರು. ಈಗಿದ್ದು ಕೂಡ ಸ್ಥಳದಲ್ಲಿರುವಂತಹ ಪೊಲೀಸರು ಅವರನ್ನ ವಶಕ್ಕೆ ಪಡೆದು ಕರೆದುಕೊಂಡು ಹೋಗುವಂಥ ಕೆಲಸ ಆಗಿದೆ. ಈಗಿದ್ದು ಜೊತೆಗೆ ಮಾಲ್ ಆಫ್ ಏಷ್ಯಾದಲ್ಲಿ ಸದ್ಯ ಈಗ ನಾಮಫಲಕವನ್ನು ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಡಿಜಿಟಲ್ ಬೋರ್ಡ್ ಮೂಲಕವಾಗಿ ಮಾಲ್ ಆಫ್ ಏಷ್ಯಾ ಎನ್ನುವಂಥ ನಿಟ್ಟಿನಲ್ಲಿ ಕನ್ನಡದಲ್ಲೇ ನಮೂದಿಸಲಾಗಿದ್ದು, ಇನ್ನುಳಿದಂತೆ ವಿವಿಧ ರೀತಿಯಾದಂತಹ ಮಳಿಗೆಗಳೇನಿದ್ದಾವೋ ಆ ಮಳಿಗೆಗಳ ವಿಚಾರದಲ್ಲಿ ಮಾಲ್ ಆಫ್ ಏಷ್ಯಾ ಹೊರಗಡೆ ಒಂದು ನಾಮಫಲಕದ ದೊಡ್ಡ ಮಟ್ಟದ ಒಂದು ಬೋರ್ಡ್ ಏನಿದೆಯೋ ಆ ಬೋರ್ಡ್ನ ಅಕ್ಷರದಲ್ಲೂ ಕೂಡ ಇಂಗ್ಲೀಷ್ನ ಮಯವಾಗಿದೆ. ಈ ಬೋರ್ಡ್ನಲ್ಲಿ ಇಂಗ್ಲೀಷ್ ಏನಿದೆಯೋ ನಮೂದಿಸಲಾಗಿದೆ, ಅದನ್ನು ಕೂಡ ಕನ್ನಡದಲ್ಲೇ ಹಾಕಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಇನ್ನೂ ಬೇಡಿಕೆ ಇರೋ ಕಾರಣದಿಂದಾಗಿ ಇನ್ನೂ ಹೋರಾಟ ಎನ್ನುವಂಥದ್ದು ಮುಂದುವರೆದ ಭಾಗ ಆಗಿದೆ. ಒಂದು ವೇಳೆ ಎಲ್ಲವನ್ನೂ ಕೂಡ ಸರಿಪಡಿಸದೇ ಇದ್ದ ಪಕ್ಷದಲ್ಲಿ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದಂತಹ ಹೋರಾಟವಾಗಿ ಇರುತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಕನ್ನಡ ಪರ ಸಂಘಟನೆಗಳು, ಅದರಲ್ಲೂ ಕರವೇ ಸಂಘಟನೆ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು.
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಲೋಕಸಭೆಯ ಕ್ಷೇತ್ರವನ್ನು ಬದಲಾವಣೆ ಮಾಡ್ತಾರಾ ಗೊತ್ತಿಲ್ಲ, ಆದರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಈಗಾಗಲೇ ಈ ಕ್ಷೇತ್ರದಿಂದ ಸ್ಪರ್ಧೆಗೆ ಇಳಿಯಲು ಪಕ್ಷದಲ್ಲಿ ಅಭ್ಯರ್ಥಿಗಳ ನಡುವೆ ಭಾರಿ ಪೈಪೋಟಿ ನಡೀತಾ ಇದೆ. ಆಕಾಂಕ್ಷಿಗಳ ಸಂಖ್ಯೆ ಕೂಡ 8ಕ್ಕೆ ಇರ್ತಾ ಇದೆ. ಸದ್ಯ ಮಲ್ಲಿಕಾರ್ಜುನ ಖರ್ಗೆ ದಲಿತ ನಾಯಕ ಆಗಿರುವ ಹಿನ್ನೆಲೆ ಹಳೆ ಮೈಸೂರು ಭಾಗದಲ್ಲಿ ಸ್ಪರ್ಧೆ ಮಾಡಿದರೆ ಪಕ್ಷಕ್ಕೂ ಬೂಸ್ಟ್ ಸಿಕ್ಕಂತಾಗಲಿದೆ ಅಂತ ಕೆಲ ಆಕಾಂಕ್ಷಿಗಳು ಹೇಳ್ತಾ ಇದ್ದಾರೆ. ಈ ಹಿಂದೆ ಧ್ರುವ ನಾರಾಯಣ್ ಕೂಡ ಇಲ್ಲಿಂದಲೇ ಸ್ಪರ್ಧಿಸಿ ಲೋಕಸಭೆಯನ್ನ ಪ್ರವೇಶ ಮಾಡಿದ್ರು. ಸೊ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಚಾಮರಾಜ ರಿಪೋರ್ಟರ್ ಸುರೇಂದ್ರ.
ಲೋಕಸಭಾ ಚುನಾವಣೆಗೆ ಕಾಲ ಸಮೀಪಿಸುತ್ತಿದ್ದಂತೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲು ಕಾಂಗ್ರೆಸ್ನಲ್ಲಿ ಭಾರೀ ಪೈಪೋಟಿ ಉಂಟಾಗಿದೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಸದ್ಯ ಹಾಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಬಿಜೆಪಿಯಿಂದ ಚುನಾಯಿತರಾಗಿದ್ದು, ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಎಂಬ ಪ್ರತಿಷ್ಠೆ ಕೈಪಾಳ್ಯದಲ್ಲಿ ಎದ್ದಿದೆ. ಇನ್ನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಬರಲಿದ್ದು, CMSiddaramaiah ಅವರ ವರುಣ ವಿಧಾನಸಭಾ ಕ್ಷೇತ್ರವು ಕೂಡ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡಲಿದೆ. ಇನ್ನು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 7ರಲ್ಲಿ ಕಾಂಗ್ರೆಸ್ನ ಶಾಸಕರೇ ಇದ್ದು, ಒಂದು ಕ್ಷೇತ್ರದಲ್ಲಿ ಮಾತ್ರ ಅಂದರೆ ಹನೂರಿನಲ್ಲಿ ಮಾತ್ರ ಜೆಡಿಎಸ್ ಶಾಸಕ MR Manjunath ಆಯ್ಕೆಯಾಗಿದ್ದಾರೆ. CMSiddaramaiah ಅವರು ಪ್ರತಿನಿಧಿಸುವ ವರುಣಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸ್ಪರ್ಧೆ ಮಾಡ್ತಾರೆ, ಅವರೇ ಅಚ್ಚರಿಯ ಅಭ್ಯರ್ಥಿಯಾಗಿ ಬರ್ತಾರೆ ಎಂಬ ಗುಲ್ಲು ಸಾರ್ವಜನಿಕ ವಲಯದಲ್ಲಿ ಜೋರಾಗಿ ಕೇಳಿಬಂದಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ದಲಿತ ನಾಯಕ ಆಗಿರುವ ಹಿನ್ನೆಲೆಯಲ್ಲಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಿಂದ ಅವರನ್ನು ಸ್ಪರ್ಧಿಸಿ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬೂಸ್ಟನ್ನು ಕೊಡಬೇಕು ಹಾಗೂ ಸಂಘಟನೆಗೆ ಇದರಿಂದ ಉತ್ತಮವಾದಂಥ ಬೆಂಬಲ ವ್ಯಕ್ತವಾಗುತ್ತೆ ಅಂತ ಅವರ ಬೆಂಬಲಿಗರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸುವಂತೆ ಒತ್ತಡ ಹೇರ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಕೆಲ ಆಕಾಂಕ್ಷಿಗಳು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ಚುನಾವಣೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ನೀವೇ ನಿಲ್ಲಬೇಕು, ಇಲ್ಲದಿದ್ದರೆ ನಮಗೆ ಟಿಕೆಟನ್ನು ಕೊಡಬೇಕು ಅಂತ ಅವರಿಗೆ ಒಂದು ಒತ್ತಾಯವನ್ನು ಹೇರಿದ್ದಾರೆ. ಈ ಸಂಬಂಧ ಯಾವುದೇ ಅಧಿಕೃತ ಹೇಳಿಕೆಗಳು ಮಲ್ಲಿಕಾರ್ಜುನ ಖರ್ಗೆ ಅವರಿಂದಾಗಲಿ ಅಥವಾ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರಿಂದಾಗಲಿ ಹೊರಬಂದಿಲ್ಲ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳು ಬಾಕಿ ಇದ್ದು, ಈಗ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಅಚ್ಚರಿ ಅಭ್ಯರ್ಥಿಯಾಗಿ ಬರ್ತಾರೆ ಅಂತ ಹೇಳ್ತಿರೋದು ಸದ್ಯ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. Surendra, Zee Kannada news, Chamarajanagar.
Covid ಕಾಲದಲ್ಲಿ ಬಿಜೆಪಿಯವರು ಹೆಣದ ಮೇಲೆ ಕೋಟ್ಯಾಂತರ ಹಣ ಮಾಡಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಆರೋಪಕ್ಕೆ ವಿಜಯೇಂದ್ರ ಉತ್ತರ ಕೊಡಬೇಕು ಹೀಗಂತ IT BT ಸಚಿವ ಪ್ರಿಯಾಂಕ್ ಖರ್ಗೆ ಒತ್ತಾಯಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ವಿಜಯೇಂದ್ರ ಇವಾಗ ಯತೀಂದ್ರ ಮೇಲೆ ಶಾಡೋ ಸಿಎಂ ಅಂತ ಆರೋಪ ಮಾಡಿದ್ದಾರೆ. ಯತ್ನಾಳ್ 40,000 ಕೋಟಿ ಭ್ರಷ್ಟಾಚಾರದ ದಾಖಲೆ ಬಿಡುಗಡೆ ಮಾಡ್ತೀವಿ ಅಂತಾರೆ. ಅವರಲ್ಲಿ ನಾನು ಕರ್ನಾಟಕ ಜನರ ಪರ ಮನವಿ ಮಾಡ್ತೀನಿ, ನೀವು ದಾಖಲೆ ಕೊಡಿ ಅಂತ ಖರ್ಗೆ ಈಗ ಒತ್ತಾಯಿಸಿದರು. ಈ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಹುಬ್ಬಳ್ಳಿಯ ಸೀನಿಯರ್ ರಿಪೋರ್ಟರ್ ಕಲ್ಮೇಶ್ ಮಂಡಳ. ನೋಡೋಣ ಬನ್ನಿ.
ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲೆಯಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆಯಾಗಿವೆ. ಇಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬಿಜೆಪಿಯ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ ಎಂಬ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆಗೆ ಸಹ ಪ್ರತಿಕ್ರಿಯೆ ಕೊಟ್ಟಿದ್ದು, ಬಿಜೆಪಿಯವರು ನಿಜಕ್ಕೂ ಹೆಣದ ಮೇಲೆ ಹಣವನ್ನು ಮಾಡಿಕೊಂಡಿದ್ದಾರೆ ಎಂಬ ಗಂಭೀರ ಆರೋಪ ಮಾಡಿದ್ದಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಸತ್ಯವನ್ನು ಮಾತನಾಡಿದ್ದಾರೆ. ಆದ್ದರಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆ ದಾಖಲೆಗಳನ್ನು ಬಿಡುಗಡೆ ಮಾಡಬೇಕು. ಅವರು ತಮ್ಮ ಎಲ್ಲಾದರೂ ಪಲಾಯನವಾದ ಮಾಡದೆ ಜನರ ಹಿತಕ್ಕೋಸ್ಕರ ಆದರೂ ಆ ದಾಖಲೆಯನ್ನು ಬಿಡುಗಡೆ ಮಾಡಿ, ಇಲ್ಲಾಂದರೆ ಈಗಾಗಲೇ ನಾವು ಕೋವಿಡ್ ಸಂದರ್ಭದಲ್ಲಿ ಆದಂಥ ಹಗರಣ ಕುರಿತಂತೆ ಮೈಕಲ್ ಅವರ ನೇತೃತ್ವದಲ್ಲಿ ಒಂದು ತನಿಖಾ ಸಮಿತಿಯನ್ನು ಮಾಡಿದ್ದೀವಲ್ಲ, ಆ ತನಿಖಾ ಸಮಿತಿಗೆ ಆದರೂ ಆ ದಾಖಲೆಯನ್ನು ಕೊಡಲಿ ಎಂಬ ಆಗ್ರಹವನ್ನು ಮಾಡಿದ್ದಾರೆ. ಹಿಂದೆ ಸಾಕಷ್ಟು ರೀತಿಯ ಭ್ರಷ್ಟಾಚಾರ ಆದಾಗ ಯಾರು ತುಟಿ ಪಿಟ್ಟಕೊಂಡಿಲ್ಲ. ಈಗ ಅವರ ಒಂದೊಂದು ಹಗರಣಗಳು ಹೊರಗೆ ಬರ್ತಾ ಇದ್ದಾವೆ. ಇನ್ನು ವಿಜೇಂದ್ರ ಈ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕಾಗಿದೆ, ಜೊತೆಗೆ ಕೇಂದ್ರ ನಾಯಕರು ಸಹ ಪ್ರತಿಕ್ರಿಯೆ ಕೊಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ಅವರು ಈ ಬಗ್ಗೆ ಮಾತನಾಡ್ತಿಲ್ಲ. ಯಾಕಂದ್ರೆ ಎಲ್ಲ ಒಂದ್ ಕಡೆ ಕೇಂದ್ರ ನಾಯಕರು ಸಹ ಈ ಒಂದು ಕೋವಿಡ್ ಹಗರಣದಲ್ಲಿಯೇ ಶಾಮೀಲಾಗಿದ್ದಾರೆ, ಪಾಲುದಾರಾಗಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ಅವರು ಮಾತನಾಡಲಿಕ್ಕೆ ಹಕ್ಕಿಲ್ಲ, ನೈತಿಕ ಹಕ್ಕಿಲ್ಲ ಎಂಬ ಗಂಭೀರ ಆರೋಪವನ್ನು ಪ್ರಿಯಾಂಕ್ ಖರ್ಗೆ ಮಾಡಿದ್ದಾರೆ. ಇನ್ನು ವಿಜೇಂದ್ರ ಮಾತನಾಡ್ತಿದ್ದಾರೆ. ಇವತ್ತು ಶ್ಯಾಡೋ CM Yathindra ಅಂತ ಹೇಳ್ತಿದ್ದಾರೆ. ಅವರು ಆತ್ಮಾವಲೋಕನ ಮಾಡಿಕೊಳ್ಳಲಿ. ಹಿಂದೆ ಯಡಿಯೂರಪ್ಪ ಇದ್ದಾಗ ಯಾರು ಶ್ಯಾಡೋ CM ಇದ್ರು, ಆ ಬಗ್ಗೆ ಸಹ ಒಂದು ಸೂಕ್ಷ್ಮತೆಯನ್ನ ವಿಜೇಂದ್ರ ಅರಿತುಕೊಳ್ಬೇಕಾಗಿದೆ. ಅದರಿಂದ ಇಡೀ ಒಟ್ಟಾರೆ ಈ ಕೋವಿಡ್ ವಿಷಯ ಆಗಲಿ ಮತ್ತು ವಿಜೇಂದ್ರ ಅವರ ತಕ್ಕ ಪ್ರತಿಕ್ರಿಯೆ ಆಗಲಿ ಸಾಕಷ್ಟು ರೀತಿಯ ವ್ಯತಿರಿಕ್ತವಾಗಿದೆ. ಅದರಿಂದ ವಿಜೇಂದ್ರ ಅರ್ಥ ಮಾಡ್ಕೊಳ್ಬೇಕು, ಇವತ್ತು ಯತ್ನಾಳ್ ಅವರ ಹೇಳಿಕೆಯ ಬಗ್ಗೆ ಮಾತನಾಡಬೇಕಾಗಿದೆ ಎಂಬ ಆಗ್ರಹವನ್ನ ಪ್ರಿಯಾಂಕ್ ಖರ್ಗೆ ಮಾಡಿದ್ದಾರೆ. ಇನ್ನು ನಿರಾಣಿ ಅವರು ಏನೋ 6 ತಿಂಗಳಲ್ಲಿ ಸರ್ಕಾರ ಬೀಳ್ತದೆ ಅನ್ನೋಕ್ಕೂ ಸಹ ಹೇಳಿಕೆ ಕೊಟ್ಟಿದ್ದಾರೆ. ನಿರಾಣಿ ಏನಿದ್ದಾರೆ ಈಗ ಅವರೊಬ್ಬ ಮಾಜಿಯಾಗಿ ಇರಲಿ ಎಂಬ ಕೊಟ್ಟಿದ್ದಾರೆ. ಮತ್ತು ನಾವು ಸಾವರ್ಕರ್ ವಿಚಾರ ಮತ್ತು ಹರಿಪ್ರಸಾದ್ ಅವರು ಏನು ಹೇಳಿದ್ರು, ಬಿಜೆಪಿ ಅವರು ಟಿಪ್ಪುನ ಬೂಟ್ ನೆಕ್ಕವರ ಬಗ್ಗೆ ಸಹ ಅವರು ಡಿಫೈನ್ ಮಾಡ್ಕೊಂಡಿದ್ದಾರೆ. ಖಂಡಿತವಾಗಲೂ ಅವರು ನಮ್ಮ ಸರ್ಕಾರ ಒಂದು ಸಂವಿಧಾನಾತ್ಮಕ ಬಾಬಾ ಸಾಹೇಬ್ ಅಂಬೇಡ್ಕರ್, ನಾರಾಯಣ್ ಅಂತ ಜಾತ್ಯತೀತ ಮನೋಭಾವ ಮತ್ತು ತಳಹದಿ ಮೇಲೆ ಸರ್ಕಾರ ಮಾಡ್ತೇವೆ. ಹಿಂದೆ ಬಿಜೆಪಿಯವರ ಸ್ಪೀಕರೇ ಒಂದು ಸದನದಲ್ಲಿ ಒಪ್ಕೊಂಡಿದ್ದಾರೆ, ನಾವು ಹಿಂದುತ್ವ ಆಧಾರದ ಮೇಲೆ ಸರ್ಕಾರ ಆಡಳಿತ ನಡೆಸ್ತೇವೆ ಅಂತೇಳಿ. ಅದರಲ್ಲಿ ಏನು ಉಳಿದಿದೆ, ಒಬ್ಬ ಸಂವಿಧಾನಿಕ ಹುದ್ದೆಯಲ್ಲಿ ಇದ್ದಂಥವ್ರು ಒಪ್ಪಿಕೊಂಡಾಗ ಉಳಿದವರ ಗತಿ ಏನೆಂದಿದ್ದಾರೆ. ಆದರೆ ನಾನು ಇವತ್ತು ಸಾವರ್ಕರ್ ಆಗಲಿ, ಈ ಒಟ್ಟಾರೆ ಬಿಜೆಪಿಯ ಮನೋಸ್ಥಿತಿಯ ಬಗ್ಗೆ ನಾನು ಯಾವ ಹೇಳಿಕೆ ಕೊಟ್ಟಿದ್ದೆ ಅದೇ ಸ್ಟ್ಯಾಂಡನ್ನು ಇವತ್ತನ ಆ ಸ್ಟ್ಯಾಂಡಿಗೆ ಬದ್ಧನಾಗಿದ್ದೇನೆ ಎಂಬ ಮಾತನ್ನ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಆದ್ದರಿಂದ ಒಟ್ಟಾರೆ ಪ್ರಿಯಾಂಕ್ ಖರ್ಗೆ ಇವತ್ತು ಬಿಜೆಪಿಯ ನಾಯಕರು ಮತ್ತು ಕೇಂದ್ರ ಸರ್ಕಾರ ವಿರುದ್ಧ ವಾಗ್ದಾಳಿ ಮಾಡ್ತಿರೋದು. ಇವಿಷ್ಟು ಪ್ರಮುಖ ವಿಚಾರ ಆಗಿವೆ. ಕ್ಯಾಮರಾ ಪರ್ಸನ್ ಫಕೀರ ಪಾಲ ಜೊತೆ Kalmesh Mandyal, Zee News Kannada, Hubballi.
ಪಿಎಸ್ಐ ಹಗರಣ ವಿಚಾರವಾಗಿ ಮಾಹಿತಿ ಆಧಾರದ ಮೇಲೆ ಕೆಲವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ತನಿಖೆ ನಂತರ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಕ್ರಮ ಕೈಗೊಳ್ಳಲಾಗುವುದು ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ್ದ ಹೋಮ್ ಮಿನಿಸ್ಟರ್, ಮಾಹಿತಿ ಆಧಾರದ ಮೇಲೆ ಯಾರಿಗೆ ಬೇಕಾದರೂ ವಿಚಾರಣಾ ಆಯೋಗ ಕರೆಸುತ್ತಾರೆ ಅಂತ ಹೇಳಿದ್ದಾರೆ. ಸೊ ಮತ್ತೊಂದು ಕಡೆ ಬಿಜೆಪಿ ಸರ್ಕಾರದಲ್ಲಿ ಅಕ್ರಮ ನಡೆದಿರೋದು 4,000 ಕೋಟಿ ರೂಪಾಯಿ ಅಂತ ನಮಗೆ ತಪ್ಪು ಮಾಹಿತಿ ಅಥವಾ ಒಂದು ತಪ್ಪು ಕಲ್ಪನೆ ಇತ್ತು. ಈಗ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯಿಂದ ನಿಖರ ಮೊತ್ತ ಗೊತ್ತಾಗಿದೆ ಅಂತ ವ್ಯಂಗ್ಯವಾಡಿದರು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಕಲಬುರಗಿ ರಿಪೋರ್ಟರ್ ಸಿದ್ದು ಸಾತಿಯಾಳ್.
ನೇಮಕಾತಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ನ್ಯಾಯಮೂರ್ತಿ ವೀರಪ್ಪನವರ ಒಂದು ನೇತೃತ್ವದಲ್ಲಿ ಒಂದು ಆಯೋಗ ರಚನೆಯಾಗಿದೆ. ಈ ಆಯೋಗ ಏನು ಮಾಜಿ CM HD Kumaraswamy ಹಾಗೂ ಶಾಸಕ ಯತ್ನಾಳ್, ಅದೇ ರೀತಿ ಮಾಜಿ ಸಚಿವ ಎನ್ ಅಶ್ವಥ್ ನಾರಾಯಣ ಅವರಿಗೆ ಒಂದು ನೋಟಿಸ್ ಜಾರಿ ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರ ಜೊತೆಗೆ ಮಾತನಾಡಂತ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಏನು ಒಂದು ಸಮಿತಿಯನ್ನು ಸರ್ಕಾರ ರಚನೆ ಮಾಡಿದೆ, ಅವರು ಅವ್ರ ಕೆಲಸನ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಹಿನ್ನೆಲೆಯಲ್ಲಿ ಅವರಿಗೆ ಯಾರಿಗೆ ನೋಟಿಸ್ ಕೊಡಬೇಕು, ಯಾವ ರೀತಿ ಏನ್ ಮಾಡಬೇಕು, ಮಾಹಿತಿ ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಅವರಿಗೆ ಬಿಟ್ಟಂತ ವಿಚಾರ. ಈ ಹಿನ್ನೆಲೆಯಲ್ಲಿ ನೋಟಿಸ್ ನೀಡಿದ್ದಾರೆ. ಅದ್ರ ಜೊತೆ ಅವ್ರು ನೋಟಿಸ್ ನೀಡಿ ಸಂಪೂರ್ಣ ಒಂದು ವಿಚಾರಣೆಯನ್ನು ನಡೆಸಿ ಸರ್ಕಾರಕ್ಕೆ ವರದಿ ಕೊಡ್ತಾರೆ. ಆ ವರದಿ ಆಧಾರದ ಮೇಲೆ ನಾವು ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಏನು ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದ್ರು. ಅದ್ರ ಜೊತೆಗೆ ಅವರು ಪ್ರಮುಖವಾಗಿ ಇನ್ನೊಂದು ವಿಚಾರವನ್ನು ಮಾತಾಡಿದ್ರು. ಏನು ಶಾಸಕ ಯತ್ನಾಳ್ ನಿನ್ನೆ ಒಂದು ದೊಡ್ಡ ಬಾಂಬ್ ಸಿಡಿಸಿದ್ರು. ಅಂದ್ರೆ ತಮ್ಮದೇ ಸರ್ಕಾರದ ಅವಧಿಯಲ್ಲಿ, BS ಯಡಿಯೂರಪ್ಪನವರ ಅವಧಿಯಲ್ಲಿ ಏನು ಕೋವಿಡ್ ವಿಚಾರದಲ್ಲಿ ಬಹುದೊಡ್ಡ ಹಗರಣ ನಡೆದಿದೆ, ಸುಮಾರು 40,000 ಕೋಟಿಯಷ್ಟು ಹಗರಣ ಇಲ್ಲಿ ನಡೆದಿದೆ ಅಂತಕ್ಕಂಥ ಒಂದು ಅಭಿಪ್ರಾಯನ, ಒಂದು ಮಾತನ್ನ ಯಾರು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡತಕ್ಕಂಥ ಗೃಹ ಸಚಿವರು ಹೇಳ್ತಕ್ಕಂಥದ್ದು, ಇಲ್ಲ, ನಿಜಕ್ಕೂ ನಾವು ತಪ್ಪಾಗಿ ತಿಳ್ಕೊಂಡಿದೀವಿ ಅನಿಸುತ್ತೆ, ಯಾಕಂದ್ರೆ ನಮ್ಮಲ್ಲಿ ಈ ಹಿಂದೆ ಗೊತ್ತಿರೋ ಪ್ರಕಾರ ಒಂದು 4,000 ಕೋಟಿಯಷ್ಟು ಅಷ್ಟೇ ಆಗಿರ್ಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ನಮ್ದಿತ್ತು. ಆದ್ರೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆ ನಮ್ಮ ಸರ್ಕಾರದ ತನಿಖೆಗೆ ಒಂದು ಬಹುದೊಡ್ಡ ಶಕ್ತಿಯನ್ನ ನೀಡಿದೆ. ನಿಜಕ್ಕೂ ಅವ್ರ ಹೇಳಿಕೆಯಿಂದ ಶಕ್ತಿ ಬಂದಿದೆ. ಹೀಗಾಗಿ ಸಂಪೂರ್ಣ ತನಿಖೆನ ನಮ್ಮ ಸರ್ಕಾರ ನಡೆಸುತ್ತೆ, ಆಯೋಗ ರಚನೆಯಾಗಿದೆ, ಸಂಪೂರ್ಣ ತನಿಖೆನ ನಾವು ಮಾಡ್ತೇವೆ ಅನ್ನೋ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದ್ರ ಜೊತೆ ಒಂದು ಯತ್ನಾಳ್ ಹೇಳಿರ್ತಕ್ಕಂಥದ್ದು, ಬಹುದೊಡ್ಡ ಹಗರಣ ನಡೆದಿದೆ, 40,000 ಕೋಟಿ ಎಷ್ಟು ಭ್ರಷ್ಟಾಚಾರ ಆಗಿದೆ. ಅದ್ರ ಜೊತೆ ಈಗಿನ ಸರ್ಕಾರದಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ನಡೀತಾ ಇದೆ, ಅಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ನಡೀತಿದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಅದಕ್ಕೆ ಏನು ಗೃಹ ಸಚಿವ ಪರಮೇಶ್ವರ್ ಹೇಳಿದ್ರು, ಇಲ್ಲ, ಈ ಮಾತು ಸರಿಯಲ್ಲ, ಆದ್ರೆ ಅವ್ರು ಈ ಹಿಂದೆ ಹೇಳಿ 40,000 ಕೋಟಿ ಅಂತ ಹೇಳಿದ್ರು, ಅದು ಸರಿ, ಆದ್ರೆ ಅಡ್ಜಸ್ಟ್ಮೆಂಟ್ ರಾಜಕೀಯ ಅಂತ ಹೇಳಿದ್ದು ಸರಿಯಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಅದ್ರ ಜೊತೆ ಅವ್ರು ಪ್ರಮುಖವಾಗಿ ಇನ್ನೊಂದು ಮಾತನ್ನು ಹೇಳಿದ್ರು ಗೃಹ ಸಚಿವ ಪರಮೇಶ್ವರ್ ಅವರು, ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಏನು ಯತ್ನಾಳ್ ಅವರು ಹೇಳಿದ್ದಾರೆ, ನಮಗೆ ಈ ಬಗ್ಗೆ ಒಂದು ತಪ್ಪು ಕಲ್ಪನೆ ಇತ್ತು ಅಂತಕ್ಕಂಥ ಅಭಿಪ್ರಾಯನ ಸಹಿತ ಅವರು ವ್ಯಕ್ತಪಡಿಸಿದ್ರು. ಅದ್ರ ಜೊತೆಗೆ ಪ್ರತಾಪ್ ಸಿಂಹ ಅವರು ಏನು CMSiddaramaiah ಅವರ ವಿರುದ್ಧ ಒಂದು ಅಸಹ್ಯಕರ ರೀತಿಯಲ್ಲಿ ಮಾತನಾಡಿದ್ರು, ಅವಾಚ್ಯವಾಗಿ ಮಾತನಾಡಿದಂತ ಹೇಳ್ಬೇಕಾಗತ್ತೆ ಅವರ ಹೆಸರನ್ನ ತಗೊಂಡು. ಈ ಹಿನ್ನೆಲೆಯಲ್ಲಿ ಜಿ ಪರಮೇಶ್ವರ್ ಅವರು ಒಂದು ಮಾತನ್ನು ಹೇಳಿದ್ರು, ಸಾರ್ವಜನಿಕ ಜೀವನದಲ್ಲಿ ಇರತಕ್ಕಂಥವ್ರು ನಾವು ಬಹಳ ಸಂಯಮದಿಂದ ಇರಬೇಕಾಗುತ್ತೆ. ಹೀಗಾಗಿ ಲಕ್ಷಾಂತರ ಜನ ನಮ್ಮನ್ನ ನೋಡ್ತಾ ಇರ್ತಾರೆ, ನಮ್ಮನ್ನ ನೋಡಿ ಕಲಿತಾ ಇರ್ತಾರೆ. ನಾವು ನಮ್ಮ ಮಾತು ಪ್ರತಿಯೊಂದು ಹಂತದಲ್ಲಿಯೂ ಸಹಿತ ಏನು ಪ್ರಮುಖವಾಗಿರ್ತಕ್ಕಂಥ ಮಾತಾಗಿರುತ್ತೆ. ಹೀಗಾಗಿ ಎಲ್ಲರೂ ಅದನ್ನ ಫಾಲೋ ಮಾಡ್ತಾರೆ, ನಾವು ತುಂಬಾ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಜೊತೆಗೆ ಹಿಜಾಬ್ ವಿಚಾರವಾಗಿ ಏನು CMSiddaramaiah ಅವರು ಹಿಜಾಬ್ ವಿಚಾರವಾಗಿ ತಮ್ಮ ಅಭಿಪ್ರಾಯನ ಓಪನ್ ಆಗಿ ಒಂದು ವೇದಿಕೆಯಲ್ಲಿ, ಅಂದ್ರೆ ಪೊಲೀಸ್ ಇಲಾಖೆಯ ಕಾರ್ಯಕ್ರಮದಲ್ಲಿ ಅದು ನಡೆದಿತ್ತು ಅಂತಕ್ಕಂಥ ಮಾತನ್ನು ಒಪ್ಕೊಂಡಂತ ಏನು ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿರ್ತಕ್ಕಂಥದ್ದು. ಇಲ್ಲ, ಅವರು ವೇದಿಕೆ ಮೇಲೆ ಮಾತಾಡ್ಬೇಕಾದ್ರೆ ಆ ರೀತಿ ಹೇಳಿರ್ಲಿಲ್ಲ, ಯಾರೊಬ್ರು ಕೇಳಿದ್ರು ಹಿಜಾಬ್ ವಿಚಾರದಲ್ಲಿ, ಹೀಗಾಗಿ ಅವರು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ರೆ ವಿನ ಪ್ರಕರಣ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಹೀಗಾಗಿ ಆ ವಿಚಾರವಾಗಿ ಮಾತಾಡೋದು ಸರಿಯಲ್ಲ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಜೊತೆಗೆ CMSiddaramaiah ಅವರ ಒಂದು ಮಾತನ್ನು ಸಮರ್ಥಿಸಿಕೊಂಡಂತ ಅವರು, ಇಲ್ಲ ಅವರು ಅದು ಅವ್ರ ಸ್ಟೇಟ್ಮೆಂಟ್ ಸೋಮೋಟೋ ಸ್ಟೇಟ್ಮೆಂಟ್ ಆಗಿರ್ಲಿಲ್ಲ, ಯಾರೋ ಕೇಳಿದ್ದಕ್ಕೆ ಹೇಳಿದ್ದಾರೆ, ಹೀಗಾಗಿ ಇದು ಅವರ ಸೋಮೋಟೋ ಸ್ಟೇಟ್ಮೆಂಟ್ ಇರಲಿಲ್ಲ ಅನ್ನೋದು ಒಂದಾದ್ರೆ, ಪತ್ರಕರ್ತರು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಇತ್ತು, ಏನು ಸರ್ಕಾರ ಹಿಜಾಬ್ನ ಬ್ಯಾನ್ ಮಾಡುವ ವಿಚಾರದಾಗಿ ಏನು ವಿಚಾರವನ್ನು ಇದೇನಾ ಅಂತ ಕೇಳಿದಾಗ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಪರಿಪೂರ್ಣವಾದಂಥ ಒಂದು ತೀರ್ಮಾನವನ್ನು ಕೈಗೊಳ್ತೇವೆ ಅಂತಕ್ಕಂಥ ಅಭಿಪ್ರಾಯವನ್ನ ಜಿ ಪರಮೇಶ್ವರ್ ವ್ಯಕ್ತಪಡಿಸಿದ್ರು. Siddu Sathya, Zee Kannada news, Kalaburagi.
ಆನೇಕಲ್ನಲ್ಲಿ ಮತ್ತೆ ಚಿರತೆ ಹಾವಳಿ ಶುರುವಾಗಿದೆ. ತಾಲೂಕಿನ ಗಟ್ಟಹಳ್ಳಿ ಗ್ರಾಮದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದು ಓಡಾಟದ ದೃಶ್ಯ ಈಗ CCTV ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸೊ ಚಿಕ್ಕಣ್ಣ ಎಂಬುವರ ಮನೆಯ 15 ಕೋಳಿಗಳನ್ನು ಚಿರತೆ ತಿಂದು ಹಾಕಿದೆ. ಇದರಿಂದ ಅಲ್ಲಿನ ಗ್ರಾಮಸ್ಥರು ಈಗ ಭಯಭೀತರಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ.
ಒಂದು ರೀತಿಯ ಚಿರತೆ ಕಾಟ ತಪ್ಪಿದಂತೆ ಕಾಣಿಸ್ತಾ ಇಲ್ಲ. ಕಳೆದ ಕೆಲವು ದಿನಗಳಿಂದ ಅಷ್ಟೇ ಕೂಡ್ಲು ಬಳಿಯಲ್ಲಿ ಒಂದು ಚಿರತೆಯನ್ನ ಸೆರೆ ಹಿಡಿಯಲಾಗಿತ್ತು. ಆದರೆ ಈಗ ಚಿರತೆ ಕಾಟ ಶುರುವಾಗಿದೆ. ನಿನ್ನೆ ರಾತ್ರಿ ಆನೇಕಲ್ ಬಳಿಯ ಗಟ್ಟಳ್ಳಿಯಲ್ಲಿ ಚಿರತೆ ಓಡಾಡಿದೆ. ಇದರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಮತ್ತು ಗಟ್ಟಳ್ಳಿ ಗ್ರಾಮಸ್ಥರಲ್ಲಿ ಕೂಡ ಒಂದು ರೀತಿಯ ಭಯದ ವಾತಾವರಣ ಸೃಷ್ಟಿಯಾಗಿದೆ. ನಿನ್ನೆ ರಾತ್ರಿ ಚಿಕ್ಕಣ್ಣ ಎಂಬುವರ ಮನೆ ಬಳಿ ಚಿರತೆ ಓಡಾಡಿದ್ದು, ಚಿರತೆ ಓಡಾಡಿರುವ ದೃಶ್ಯ ಸ್ಥಳೀಯರ CCTVಯಲ್ಲಿ ಸೆರೆಯಾಗಿದೆ. ಚಿಕ್ಕಣ್ಣ ಎಂಬುವರ ಕಾಂಪೌಂಡಿನ ಒಳಗೆ ಇದ್ದಂತ ಒಂದು ಕೋಳಿ ಗೂಡಿನ ಮೇಲೆ ಕೂಡ ಈ ಚಿರತೆ ದಾಳಿ ಮಾಡಿದೆ. ದಾಳಿ ಮಾಡಿ ಸುಮಾರು 15ರಿಂದ 20 ಕೋಳಿಗಳನ್ನು ತಿಂದು ಮುಗಿಸಿದೆ. ಇದರಿಂದಾಗಿ ಕೋಳಿಗಳನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದ ಚಿಕ್ಕಣ್ಣವರ ಕುಟುಂಬ ಒಂದು ರೀತಿ ಈಗ ಅತಂತ್ರದ ಪರಿಸ್ಥಿತಿಯಲ್ಲಿದೆ. ಈ ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಕೂಡ ಭೇಟಿ ನೀಡಿ ಚಿರತೆ ಓಡಾಡಿರುವ ಪಗ್ ಮಾರ್ಕ್ ಅಂದ್ರೆ ಹೆಜ್ಜೆ ಗುರುತುಗಳನ್ನು ಕೂಡ ಕಂಡು ಹಿಡಿದಿದ್ದಾರೆ. ಕಂಡು ಹಿಡಿದು ಈಗಾಗಲೇ ಚಿರತೆ ಓಡಾಡಿರುವುದು ಕೂಡ ಪಕ್ಕಾ ಮಾಡಿದ್ದಾರೆ.
ಹೀಗಾಗಿ ಇವತ್ತು ರಾತ್ರಿ ಚಿರತೆಯನ್ನು ಹೇಗಾದರೂ ಸೆರೆ ಹಿಡಿಯುವ ನಿಟ್ಟಿನಲ್ಲಿ ಕೂಡ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಇಂದು ರಾತ್ರಿ ಒಂದು ಬೋನನ್ನು ಇಡುವ ಮುಖಾಂತರ ಆ ಚಿರತೆಯನ್ನು ಸೆರೆ ಹಿಡಿಯಲು ಮುಂದಾಗಿದ್ದಾರೆ. ಏನೇ ಆದರೂ ಕೂಡ ಚಿರತೆ ನಿನ್ನೆ ರಾತ್ರಿ ಓಡಾಡಿದ್ದು ಕೂಡ ಈ ಸುತ್ತಮುತ್ತಲಿನ ಮತ್ತು ಆ ಸ್ಥಳೀಯ ಗ್ರಾಮಸ್ಥರಲ್ಲಿ ಕೂಡ ಒಂದು ರೀತಿಯ ಭಯದ ವಾತಾವರಣ ಸೃಷ್ಟಿ ಮಾಡಿದಂತಾಗಿದೆ. ಇದರಿಂದ ಭಯಭೀತಗೊಂಡಂತಹ ಗಟ್ಟಳ್ಳಿ ಗ್ರಾಮಸ್ಥರು ಕೂಡ ಈಗಾಗಲೇ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೂ ಮತ್ತು ಅರಣ್ಯ ಅಧಿಕಾರಿಗಳಿಗೂ ಮಾಹಿತಿಯನ್ನು ಮುಟ್ಟಿಸಿದ್ದು, ಈಗಾಗಲೇ ಅರಣ್ಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಚಿರತೆ ಬಂದು ಓಡಾಡಿರುವುದು ಕೂಡ ಪಕ್ಕಾ ಮಾಡಿದ್ದು, ಇವತ್ತು ರಾತ್ರಿ ಚಿರತೆಯನ್ನು ಹಿಡಿಯುವ ನಿಟ್ಟಿನಲ್ಲಿ ಬೋನನ್ನು ಕೂಡ ಅರಣ್ಯ ಅಧಿಕಾರಿಗಳು ಅಳವಡಿಸಲಿದ್ದಾರೆ. ಬೋನನ್ನು ಇಟ್ಟ ನಂತರ ಚಿರತೆ ಬೋನಿಗೆ ಬೀಳುತ್ತಾ ಇಲ್ಲವಾ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. Murthy C, Zee Kannada News, Anekal.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.